ವಿಶೇಷವಾಗಿ ಬೆಂಗಳೂರು ಹಲವು ಕಿಡಿಗೇಡಿಗಳು ದರೋಡೆಕೋರರಿಂದ ಕಾನೂನು ಸುವ್ಯವಸ್ಥೆ ಹಾಳಾಗಿರುವುದು ಸರ್ಕಾರದ ಗಮನಕ್ಕೆ ಬಂದಿದೆ ಅಂತ ನಾನು ಕೇಳಿದ್ದೀನಿ.
ಯಾರು ಏನಂತ
ಸರ್ಕಾರದ ಉತ್ತರ, ರಾಜ್ಯದಾದ್ಯಂತ ಕಾನೂನು ವ್ಯವಸ್ಥೆ ಹಾಳು ಮಾಡುವಂಥ ಘಟನೆಗಳು ನಡೆಯದಂತೆ, ಈಗ ನಡೆದಿರೋದಕ್ಕೆ ಏನು ಮಾಡ್ತೀರಿ, ನಡೀತಾ ಇರೋದಕ್ಕೆ ಏನು ಮಾಡ್ತೀರಿ?
ಬೈಲ್ ಬೈಲ್
ಮುಂಜಾಗ್ರತೆ ಕ್ರಮ. Is it the answer expected for such a senior most well experienced about to become a CM? Our home ಮಿನಿಸ್ಟ್ರಿಂದ ನಾನು ಇಂಥ ಉತ್ತರನ ಬಯಸೋದು ಉಂಟಾ ನಾನು?
ಬಟ್ಟವ ಇದನ್ನ ರೆಡಿ ಇಟ್ಟಿರ್ತಾನ್ರಿ,
ದಯಮಾಡಿ ನೋಡಿ, ನಾನು ಹಿಂಗೆ ಹೇಳಿದ್ರೆ ನಿಮ್ಗೆ ಹೇಳ್ತೀನಿ ನಾನು.
ಗೊತ್ತಾಯ್ತು ಹೇಳು ಹೇಳು.
ದಯಮಾಡಿ ಅದಕ್ಕೆ ನೋಡಿ, ಹೇಳಿ ಹೇಳಿ ನಾನು ಮತ್ತೆ ಹೇಳ್ತೀನಿ.
ಅಲ್ಲಿ ನಮ್ಮಲ್ಲಿ ನುಗ್ಗೆ ಮರ ಹತ್ಸೋದು ಅಂತಾರೆ, ನುಗ್ಗೆ ಮರ
ಅವರೊಂದು ಹೇಳ್ತಾರೆ ನೋಡಿ, ಅದೇನೋ ಭಂಗ ಅಂತ ಅಂತದ.
ಅದು ಬೇಡ ನನಗೆ, ಯಾಕೆಂದ್ರೆ ನುಗ್ಗೆ ಮರ ಹತ್ತಿದ್ರೆ
ಇಲ್ಲ ಇಲ್ಲ ಇಲ್ಲ, ನಾನು ಒಳ್ಳೆ ಮರ ಹತ್ತಿಸ್ತೀನಿ, ಗಟ್ಟಿ ಮುಟ್ಟಾದ ಮರ.
ಆಯ್ತಾಯ್ತು. ಮಾನ್ಯ ಸಭಾಪತಿಗಳೇ, ಬಹಳ ಮುಖ್ಯವಾದಂಥ ಪ್ರಶ್ನೆಯನ್ನ ಮಾನ್ಯ ಭೋಜೇಗೌಡರು ಎತ್ತಿದ್ದಾರೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಜೊತೆಗೆ ಈ ಗೂಂಡಾಗಳ ವರ್ತನೆ ಮತ್ತು ಈ ಬೆಂಗಳೂರಿನಲ್ಲಿ, ವಿಶೇಷವಾಗಿ ಬೆಂಗಳೂರಿನಲ್ಲಿ ಈ ವೀಲಿಂಗ್ ಮಾಡ್ತಕ್ಕಂಥದ್ದು ಇದೆಲ್ಲ ಇತ್ತೀಚಿನ ದಿನದಲ್ಲಿ ಜಾಸ್ತಿ ಆಗಿದೆ ಹೇಗೆ ಅಂತೇಳಿ ಅವರು ಪ್ರಶ್ನೆಯನ್ನು ಕೇಳಿದರೆ, ಅದನ್ನು ನೀವು ಮೊದಲೇ ತಿಳ್ಕೊಂಡು ಕಂಟ್ರೋಲ್ ಮಾಡಬೇಕು ಹಾಗೆ ಅಂತಕ್ಕಂಥ ಪ್ರಶ್ನೆಯನ್ನು ಕೂಡ ಎತ್ತಿದ್ದಾರೆ. ರಾಜ್ಯಾದ್ಯಂತ ಕಳೆದ 3 ವರ್ಷದಿಂದ 23ರಲ್ಲಿ ಈ ವೀಲಿಂಗ್ ಪ್ರಕರಣಗಳು 136 ಪ್ರಕರಣಗಳನ್ನು ರಿಜಿಸ್ಟರ್ ಮಾಡಿದ್ದಾರೆ. ಸುಮಾರು 128 ಜನರನ್ನ ಅರೆಸ್ಟ್ ಮಾಡಿ ಅವ್ರ ಮೇಲೆ ಏನು ಕ್ರಮ ತಗೋಬೇಕು ಅವ್ರನ್ನ ಕ್ರಮ ತಗೊಳ್ತಾ ಇದ್ದೀವಿ. 24ರಲ್ಲಿ 266 ಪ್ರಕರಣಗಳಿದೆ, 179 ಜನರ ಮೇಲೆ ನಾವು ಅವ್ರನ್ನ ಅರೆಸ್ಟ್ ಮಾಡಿದ್ದೀವಿ. 25ರ ಇಲ್ಲಿವರೆಗೆ 47 ಕೇಸುಗಳನ್ನು ರಿಜಿಸ್ಟರ್ ಮಾಡಿದ್ದೇವೆ, 30 ಜನನ ಅರೆಸ್ಟ್ ಮಾಡಿದ್ದೀವಿ. ಕಳೆದ 3 ವರ್ಷದಲ್ಲಿ, ಅಂದರೆ 2 ವರ್ಷ 2 ತಿಂಗಳಲ್ಲಿ 449 ಪ್ರಕರಣಗಳು ರಿಜಿಸ್ಟರ್ ಮಾಡಿದ್ದೇವೆ, ಸುಮಾರು 258 ಜನನ ಅರೆಸ್ಟ್ ಮಾಡಿದ್ದೇವೆ. ಇನ್ನೊಂದು ಭಾಳ ಮುಖ್ಯವಾದಂಥ ಪ್ರಶ್ನೆ ತಮ್ಮದು, ಈ ಚಾಕು, ಚೂರಿ, ಲಾಂಗು ಇದನ್ನೆಲ್ಲ ಇಟ್ಕೊಂಡು ಓಡಾಡ್ತಾರೆ, ಯಾರನ್ನು ಕೇಳೋರಿಲ್ಲ ಹೇಳೋರಿಲ್ಲ ಹಾಗೆ ಅಂತಕ್ಕಂಥದ್ದು. ಇಂಥ ಕೇಸ್ಗಳು ಸುಮಾರು 23ರಲ್ಲಿ 68 ಪ್ರಕರಣಗಳನ್ನು ರಿಜಿಸ್ಟರ್ ಮಾಡಿದ್ದೇವೆ, 147 ಜನರನ್ನ ಬಂಧಿಸಿದ್ದೀವಿ ಇಲ್ಲಿವರೆಗೆ.
ಸೆಕ್ರೆಟರಿ
24ರಲ್ಲಿ 66 ಕೇಸನ್ನು ಪ್ರಕರಣಗಳನ್ನು ರಿಜಿಸ್ಟರ್ ಮಾಡಿದ್ದೇವೆ. ಅದರಲ್ಲಿ 187 ಜನರನ್ನು ಅರೆಸ್ಟ್ ಮಾಡಿದ್ದೇವೆ. 25ರಲ್ಲಿ ಇಲ್ಲಿವರೆಗೆ 2 ತಿಂಗಳಲ್ಲಿ 26 ಕೇಸ್ಗಳನ್ನು ರಿಜಿಸ್ಟರ್ ಆಗಿದೆ, 86 ಜನರನ್ನು ಅರೆಸ್ಟ್ ಮಾಡಿದ್ದೀವಿ. ಅಂದರೆ ನಾವು ಇಂಥ ಪ್ರಕರಣಗಳು ಆದ ತಕ್ಷಣವೇ ನಾವು ಅವ್ರ ಮೇಲೆ ಕ್ರಮ ತಗೊಳ್ತಕ್ಕಂಥದ್ದು, ಜೊತೆಗೆ ಅವರಿಗೆ ಕಾನೂನು ಪ್ರಕಾರ ಏನು ಕಠಿಣವಾದಂಥ ಶಿಕ್ಷೆ ಆಗಬೇಕು ಅದರ ಪ್ರಕಾರ ಮಾಡ್ತಾಯಿದ್ದೀವಿ. ಬೆಂಗಳೂರಿನಲ್ಲಿ ತಮಗೆ ಬೆಂಗಳೂರದ್ದು ಭಾಳ ಹೊತ್ತು ಕೊಟ್ಟಿದ್ದೀರಿ. 23ರಲ್ಲಿ ಈ ವೀಲಿಂಗ್ ಮಾಡೋರು ಸುಮಾರು 242 ಪ್ರಕರಣಗಳನ್ನು ರಿಜಿಸ್ಟರ್ ಮಾಡಿದ್ದೇವೆ. ಆರೋಪಿತರು 264, ಬಂಧಿತರು 207 ಜನನ ಬಂಧಿಸಿದ್ದೀವಿ 23ರಲ್ಲಿ. 24ರಲ್ಲಿ ಜಾಸ್ತಿ ಆಗಿತ್ತು, ತಿರ್ಗಾ 532 ಪ್ರಕರಣಗಳಾಗಿದೆ. ಅದರಲ್ಲಿ ನಾವು ಸುಮಾರು 479 ಜನನ ಅರೆಸ್ಟ್ ಮಾಡಿದ್ದೀವಿ. ಅರೆಸ್ಟ್ ಮಾಡಿ ಅವ್ರ ಮೇಲೆ ಏನು ಕೇಸ್ ಹಾಕಬೇಕು ಅದನ್ನೆಲ್ಲ ಮಾಡಿ ಕ್ರಮ ತಗೊಂಡಿದ್ದೇವೆ. 25ರಲ್ಲಿ ಇಲ್ಲಿವರೆಗೂ 114 ಪ್ರಕರಣಗಳು ಮತ್ತು ಸುಮಾರು 102 ಜನರನ್ನು ಅರೆಸ್ಟ್ ಮಾಡಿ ಅವ್ರ ಮೇಲೆ ಕ್ರಮ ಜರುಗಿಸಿದೆ. ಈ ಚಾಕು, ಚೂರಿ, ಲಾಂಗು ಅಂತ ಏನು ತಾವು ಹೇಳಿದ್ರಿ, 23ರಲ್ಲಿ ಬೆಂಗಳೂರು ಸಿಟಿಯಲ್ಲಿ 23ರಲ್ಲಿ ಒಂದು ಪ್ರಕರಣ ರಿಜಿಸ್ಟರ್ ಆಗಿದೆ, ಇಬ್ಬರನ್ನು ಅರೆಸ್ಟ್ ಮಾಡಿದ್ದೇವೆ. 24ರಲ್ಲಿ 3 ಪ್ರಕರಣ ರಿಜಿಸ್ಟರ್ ಆಗಿದೆ, ಅದರಲ್ಲಿ ಮೂರನ್ನು ಅರೆಸ್ಟ್ ಮಾಡಿದ್ದೇವೆ. 25ರಲ್ಲಿ ಒಂದೇ ಒಂದು ಪ್ರಕರಣ ರಿಜಿಸ್ಟರ್ ಆಗಿರ್ತಕ್ಕಂಥ, ಅದರಲ್ಲಿ 15 ಜನರನ್ನು ಇಲ್ಲಿವರೆಗೆ ಅರೆಸ್ಟ್ ಮಾಡಿದ್ದೇವೆ. ನಾವು ಇದನ್ನು ನೋಡ್ಕೊಂಡು ಸುಮ್ಮನೆ ಕೂರ್ತಕ್ಕಂಥದ್ದು ಸಾಧ್ಯ ಇಲ್ಲ, ಪೊಲೀಸ್ ಇಲಾಖೆಗೆ ಅಥವಾ ಸಮಾಜಕ್ಕೂ ಕೂಡ ಆಗೋದಿಲ್ಲ ಇದು. ಆದ್ದರಿಂದ ಭಾಳ ಭಾಳ ಕಠಿಣವಾದಂಥ ಪ್ರೊಸೀಜರ್ಗಳನ್ನು ನಾವು ಈಗಾಗಲೇ ಪೊಲೀಸ್ ಇಲಾಖೆಯಲ್ಲಿ ಜರುಗಿಸ್ತಾ ಇದ್ದೇವೆ. ತಮಗೆ ಗೊತ್ತಿದೆ, ಬೆಂಗಳೂರು ಸಿಟಿನಲ್ಲಿ ಹೊಯ್ಸಳ ವೆಹಿಕಲ್ಸ್ಗಳನ್ನ ಕೊಟ್ಟು ಅದಕ್ಕೆಲ್ಲ ಫುಲ್ಲಿ ಲೋಡೆಡ್ ವೆಹಿಕಲ್ಸ್ ಅವು.
ಆಬ್ಸೆಂಟ್ ಅದಾರ ಅಂತೇಳಿ, ಕರ್ದೀವಿ, ಆಬ್ಸೆಂಟ್ ಅದಾರ ಅಂತೇಳಿ,
ಇತ್ತೀಚೆಗೆ ಅಲ್ಲಿ ಹೋಗ್ತಕ್ಕಂಥ
ಕರ್ದೀವಿ, ಆಬ್ಸೆಂಟ್ ಅದಾರ ಅಂತ ಹೇಳಿ ಮುಗಿದಿದೆ ಅಂತೇಳಿ.
ASI ಒಬ್ಬರು ಇರಬೇಕು, ಒಬ್ಬರು ಡ್ರೈವರು, ಕಾನ್ಸ್ಟೇಬಲ್ ಇರ್ತಾರೆ. ಆ ASIಗೆ ಮೊದಲು ಬರೀ ಕೈನಲ್ಲಿರೋರು ಅವರು, ಅಂದರೆ ಏನೋ ಒಂದು ಲಾಠಿ, ಮ್ಯಾಕ್ಸಿಮಮ್ ಅಂದರೆ ಒಂದು ಲಾಠಿ. ಇತ್ತೀಚೆಗೆ ಮಾನ್ಯ ಸಭಾಪತಿಗಳೇ ಅವ್ರಿಗೆ ರಿವಾಲ್ವರ್ಗಳನ್ನು ಕೂಡ ಕೊಟ್ಟಿದ್ದೇವೆ. ಯಾಕೆಂದರೆ ಅವರಿಗೆ ಆರ್ಮ್ಡ್ ಇದ್ದರೆ ಒಂದು ಡೆಟರೆಂಟ್ ಆಗಿ ಕೆಲಸ ಮಾಡುತ್ತೆ, ಯಾರು ನೋಡಿದ ತಕ್ಷಣ ಅವರು ಸ್ವಲ್ಪ ಹೆದರ್ಕೊಳ್ತಾರೆ ಅಂತೇಳಿ ಅವರಿಗೆ ರಿವಾಲ್ವರ್ಗಳನ್ನು ಕೂಡ ಇತ್ತೀಚೆಗೆ ನಾವು ಸರಬರಾಜು ಮಾಡಿದ್ದೇವೆ. ಬೀಟ್ ವ್ಯವಸ್ಥೆ 24/7 ಬೀಟ್ ವ್ಯವಸ್ಥೆ ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥದ್ದು. ಬೆಂಗಳೂರು ಸಿಟಿಯಲ್ಲಿ ಸ್ಪೆಷಲ್ ಆಗಿ ನಾವು ಫೋಕಸ್ ಮಾಡಿದ್ದೇವೆ. ಭೋಜೇಗೌಡರಿಗೆ ಒಂದು ಮಾಹಿತಿ ಕೊಡೋದಕ್ಕೆ ಬಯಸ್ತೀನಿ. ನಾನು ಹಿಂದೆ ಹೋಮ್ ಮಿನಿಸ್ಟರ್ ಆಗಿದ್ದಂಥ ಸಂದರ್ಭದಲ್ಲಿ ಒಂದು ಟೀಮನ್ನು ಲಂಡನ್ನಿಗೆ ಕರ್ಕೊಂಡೋಗಿದ್ದೆ. ಅಲ್ಲಿ ಲಂಡನ್ ಮೆಟ್ರೋ ಹೇಗೆ ಅವರು ಕೆಲಸ ಮಾಡ್ತಾರೆ ಅಂತೇಳಿ, ಅವರು ಯಾವ ರೀತಿ ಮಾಡಿ ರೆಸ್ಪಾನ್ಸ್ ಇದೆ ಅಂತೇಳಿ. ನಮ್ಮಲ್ಲಿ ಅದನ್ನೇ ತಗೊಂಡು ಬಂದು ಇಲ್ಲಿ ಕಾಪಿ ಮಾಡಿ ನಾವು 380-400 ವೆಹಿಕಲ್ಸನ್ನು ಬೆಂಗಳೂರು ಸಿಟಿಗೆ ಹಾಕಿ ಅವುಗಳನ್ನು ಕಂಟ್ರೋಲ್ ರೂಮಿಗೆ ಕನೆಕ್ಟ್ ಮಾಡಿಕೊಂಡು ಎಲ್ಲಿ ಅವರಿಗೆ ಒಂದು ಏರಿಯಾ ಫಿಕ್ಸ್ ಮಾಡಿ ಆ ಏರಿಯಾದಲ್ಲಿ ಆ ವೆಹಿಕಲ್ಸ್ಗಳು ಮಾನಿಟರ್ ಮಾಡ್ತಕ್ಕಂಥದ್ದನ್ನು, ಏನಾದರೂ ಇನ್ಸಿಡೆಂಟ್ ಆದರೆ ತತ್ಕ್ಷಣ ರೆಸ್ಪಾಂಡ್ ಮಾಡತಕ್ಕಂಥದ್ದನ್ನು ವ್ಯವಸ್ಥೆ ಮಾಡಿದ್ದೇವೆ. ತಮಗೆ ಆಶ್ಚರ್ಯ ಆಗ್ಬೇಕು, ಬೇಕಾದರೆ ತಾವು ಟೆಸ್ಟ್ ಮಾಡಿ ನಮ್ಮ ಕಂಟ್ರೋಲ್ ರೂಮಲ್ಲಿ ಬಂದು ನಿಮಗೆ 9 ನಿಮಿಷದಲ್ಲಿ ರೆಸ್ಪಾನ್ಸ್ ಸಿಕ್ಕುತ್ತೆ. ಮಾನ್ಯ ಸಭಾಪತಿಗಳೇ, 9 ನಿಮಿಷದಲ್ಲಿ ಏನೇ ಘಟನೆ ಆದರೂ ಕೂಡ ಆ ಪೊಲೀಸ್ನವರು 9 ನಿಮಿಷದಲ್ಲಿ ಅಲ್ಲಿಗೆ ರೀಚ್ ಆಗ್ತಾರೆ. ತಕ್ಷಣ ಅವರು ಕಂಟ್ರೋಲ್ ರೂಮಿಗೆ ಕನೆಕ್ಟ್ ಮಾಡಿಕೊಂಡು ಅವರಿಗೆ ಅಡಿಷನಲ್ ಫೋರ್ಸ್ ಬೇಕಾದರೆ ಪಕ್ಕದಲ್ಲಿ ಇರ್ತಕ್ಕಂಥ ಪೊಲೀಸ್ ಸ್ಟೇಷನ್ಗಳಿಗೆ ಅವರು ಮಾಹಿತಿ ಕೊಡ್ತಾರೆ, ತಕ್ಷಣ ಎನ್ಫೋರ್ಸ್ಮೆಂಟ್ ತಗೊಳ್ತಾರೆ. ಇಷ್ಟು 24 ಗಂಟೆನಲ್ಲೂ ನಡೆಯುತ್ತೆ. ನೀವು ಟೆಸ್ಟ್ ಮಾಡಬೇಕು, ಅದನ್ನು ಟೆಸ್ಟ್ ಮಾಡಿದಾಗಲೇ ಮಾತ್ರ ಅದು ಗೊತ್ತಾಗ್ತದೆ. ಆದ್ದರಿಂದ ಈ ಬೀಟ್ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಮಹಿಳಾ ಸುರಕ್ಷತೆಗೆ ನಾವು ಪಿಂಕ್ ಹೊಯ್ಸಳ ಅಂತೇಳಿ ಪಿಂಕ್ ವೆಹಿಕಲ್ಸ್, ಮಹಿಳೆಯರೇ ಇರ್ತಕ್ಕಂಥ ಪಿಂಕ್ ಹೊಯ್ಸಳಗಳನ್ನು ಮಾಡಿದ್ದೇವೆ. ಆಮೇಲೆ ಅಲ್ಲಿ ಶಾಂತಿ ಸಭೆಗಳನ್ನು ಮಾಡೋದು, ಮೊಹಲ್ಲಾಗಳಲ್ಲಿ ಸ್ಟೇಷನ್ ಲಿಮಿಟ್ಸಲ್ಲಿ ಮಾಡ್ತಕ್ಕಂಥದ್ದು, ಒಟ್ಟಾರೆ ಮಾನಿಟ್ರಿಂಗ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಭಾಳ ಎಫೆಕ್ಟಿವ್ ಆಗಿ ಮಾಡ್ತಾ ಇದ್ದೇವೆ. ಆದರೂ ಅಲ್ಲೊಂದು ಇಲ್ಲೊಂದು ನಡೆದೇ ಬಿಡುತ್ತೆ. ಯಾರೋ ಒಬ್ಬ ಚಾಕು ಹಿಡ್ಕೊಂಡು ಓಡಾಡ್ತಿರ್ತಾರೆ, ಯಾರೋ ಒಂದು ಲಾಂಗ್ ಅಂತ ಹಿಡ್ಕೊಂಡು ಓಡಾಡ್ತಿರ್ತಾರೆ. ಅಂಥವ್ರ ಮೇಲೆ ಇಮಿಡಿಯೇಟ್ ಆಗಿ ಕ್ರಮ ತಗೊಂಡು ಯಾರನ್ನೂ ಕೂಡ ನಾವು ಸ್ಪೇರ್ ಮಾಡೋಕ್ಕೆ ಬಿಡೋದಿಲ್ಲ. ಆದ್ದರಿಂದ ಹೆಚ್ಚಿನ ಅಂಶ ಬೆಂಗಳೂರು ಸಿಟಿಯಲ್ಲಿ ಶಾಂತಿ ಇದೆ. ಯಾವುದೇ ಅಂಥ ಘಟನೆ ಆದರೂ ಕೂಡ ನಾವು ಕಠಿಣವಾದ ಮುಲಾಜಿಲ್ಲದೆ ಕಠಿಣವಾದ ಕ್ರಮವನ್ನು ತಗೊಂಡಿದ್ದೇವೆ, ತಗೊಳ್ತೇವೆ ಕೂಡ ಮುಂದೆ. ಒಟ್ಟಾರೆ ಬೆಂಗಳೂರು ಸಿಟಿಯನ್ನು ನಾವು ಶಾಂತಿಯಿಂದ ಇಡಬೇಕು, ಕರ್ನಾಟಕವನ್ನು ಶಾಂತಿಯಿಂದ ಇಡಬೇಕು ಅಂತೇಳಿ ನಾವು ಮಾಡ್ತಾ ಇದ್ದೇವೆ. ಆಮೇಲೆ ಈ ರೌಡಿ ಶೀಟರ್ಗಳನ್ನ ರೌಡಿ ಶೀಟ್ ಓಪನ್ ಮಾಡೋದು, ತಮಗೆ ಮಾಹಿತಿಗೆ ಗೂಂಡಾ ಪ್ರಕರಣಗಳು ಸುಮಾರು 22ರಲ್ಲಿ 44 ಗೂಂಡಾ ಪ್ರಕರಣಗಳಿದೆ. ಅವೆಲ್ಲ ಗೂಂಡಾ ಕಾಯ್ದೆಯಲ್ಲಿ ನಾವು ಅವ್ರನ್ನ ಅರೆಸ್ಟ್ ಮಾಡಿ ಕ್ರಮಗಳನ್ನು ತಗೊಂಡಿದ್ದೇವೆ. 23ರಲ್ಲಿ 53 ಪ್ರಕರಣಗಳಿದೆ, 24ರಲ್ಲಿ 34 ಪ್ರಕರಣ, 25ರಲ್ಲಿ ಇಲ್ಲಿವರೆಗೂ 8 ಪ್ರಕರಣ. ಇದೆಲ್ಲ ಭಾಳ ಕಠಿಣವಾಗಿ ಯಾರು ಇಂಥ ರೆಗ್ಯುಲರ್ ಗೂಂಡಾಗಳಿರ್ತಾರೆ ಅಂಥವ್ರನ್ನು ಹತ್ತಿಕ್ತಕ್ಕಂಥ ಕೆಲಸ, ಕಂಟ್ರೋಲ್ ಮಾಡ್ತಕ್ಕಂಥ ಕೆಲಸ ಈ ಗೂಂಡಾ ಕಾಯ್ದೆಯಲ್ಲಿ ಅವ್ರನ್ನ ತರ್ತೇವೆ ಅಡಿಯಲ್ಲಿ. ಹಾಗಾಗಿ ಒಂದೆರಡು ಇನ್ಸಿಡೆಂಟ್ಗಳು ನಡೆದಿರ್ಬೋದು, ಇಲ್ಲ ಅಂತ ನಾನು ಹೇಳೋದಿಲ್ಲ. ಜೊತೆಗೆ ಮಾನ್ಯ ಸಭಾಪತಿಗಳೇ, ಬೆಂಗಳೂರು ಸಿಟಿಯಲ್ಲಿ ಸುಮಾರು 7,000 ಕ್ಯಾಮ್ರಾಗಳನ್ನು, CCTVಗಳನ್ನು ಅಳವಡಿಸಿದ್ದೇವೆ. ಅದು ಪೊಲೀಸ್ ಇಲಾಖೆಯಿಂದ, ಕಾರ್ಪೊರೇಷನ್ನಿಂದ, ಬೇರೆ ಬೇರೆ ಎಲ್ಲ ಸೇರಿ ನಮಗೆ 1,640 ಸ್ಥಳಗಳಲ್ಲಿ ಈ CCTV ಕ್ಯಾಮ್ರಾಗಳನ್ನ ಹಾಕಿದ್ದೇವೆ. ನಿಮಗೆ ಆಶ್ಚರ್ಯನೂ ಆಗ್ಬೋದು, ನಮ್ಮ ಕಂಟ್ರೋಲ್ ರೂಮಿಗೆ ಬಂದು ನೋಡಿದ್ರೆ ನೀವಿಲ್ಲಿ ಚಾಲುಕ್ಯ ಸರ್ಕಲ್ನಲ್ಲಿ ನಿಂತ್ಕೊಂಡಿದ್ರೆ ನಿಮ್ಮ ವಾಚನ್ನಲ್ಲಿ ಟೈಮ್ ಎಷ್ಟಿದೆ ಅಂತ ಅಲ್ಲಿ ಕೂತ್ಕೊಂಡು ನೋಡ್ತಾರೆ. ಅಷ್ಟರ ಮಟ್ಟಿಗೆ ಹೈ ರೆಸೊಲ್ಯೂಷನ್ ಕ್ಯಾಮ್ರಾಗಳನ್ನು ಹಾಕಿದ್ದೇವೆ. ಅದರ ಜೊತೆಗೆ ಇತ್ತೀಚೆಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಇದನ್ನು ಕೂಡ ನಾವು ಅದಕ್ಕೆ ಅಳವಡಿಸಿದ್ದೇವೆ. ಒಂದು ಸಾರಿ ಆ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆದರೆ, ಮಾನ್ಯ ಸಭಾಪತಿಗಳೇ, ಆ ಡೇಟಾಗೆ ಹೋದರೆ ಆ ಡೇಟಾ ನಮ್ಮ ಹತ್ರ ಇರ್ತದೆ. ಅವರು ಎಲ್ಲೇ ಇನ್ನೊಂದು ಸಾರಿ ಬೆಂಗಳೂರು ಸಿಟಿಗೆ ಬಂದು ಅಲ್ಲಿ ಬಂದರೂ ಕೂಡ ಒಂದು ವೇಳೆ ಏನಾದರೂ ಅಪರಾಧ ಮಾಡಿದ್ದಾರೆ ಅವ್ರನ್ನ ನೋಡಬೇಕು ಅಂದರೆ ಇಮಿಡಿಯೇಟಾಗಿ ನಮಗೆ ಸಿಕ್ಕತ್ತೆ. ಅಷ್ಟರ ಮಟ್ಟಿಗೆ ಈಗ ಟೆಕ್ನಾಲಜಿ ಕೂಡ ನಮ್ಮಲ್ಲಿ ಯೂಸ್ ಮಾಡ್ತಾ ಇದ್ದೇವೆ. ಆದ್ದರಿಂದ ಈ ಎಲ್ಲ, ಆಮೇಲೆ ಈ ಡ್ರೋನ್ಗಳು, ಬಾಡಿ ಪೊಲೀಸ್ನವ್ರಿಗೆ ಬಾಡಿ ಕ್ಯಾಮ್ರಾಗಳು ಕೊಟ್ಟಿದ್ದೇವೆ. ಇದು ಎಲ್ಲ ಟೆಕ್ನಾಲಜಿಯಲ್ಲಿ ಏನೆಲ್ಲ ಅಗತ್ಯ ಇದೆ, ಏನೆಲ್ಲ ಅವೈಲೇಬಲ್ ಇದೆ, ಅದನ್ನೆಲ್ಲವನ್ನು ಕೂಡ ಬ್ಯಾಂಗ್ಳೂರು ಸಿಟಿ ಪೊಲೀಸಿಗೆ ಮತ್ತು ಇಡೀ ರಾಜ್ಯದಲ್ಲಿ ಎಲ್ಲ ಪೊಲೀಸಿಗೆ ನಾವು ಕೊಡ್ತಾ ಇದ್ದೇವೆ. ಒಟ್ಟಾರೆ ಕರ್ನಾಟಕ ಪೊಲೀಸನ್ನು ಟೆಕ್ನಾಲಜಿ ಸವಿ ಅಂತ ಅಂದರೆ ಟೆಕ್ನಾಲಜಿಯನ್ನು ಉಪಯೋಗ ಮಾಡಿಕೊಂಡು ಕೆಲಸ ಮಾಡ್ತಕ್ಕಂಥದ್ದನ್ನು ನಾವು ಮಾಡ್ತಾ ಇದ್ದೇವೆ. ಮಾನ್ಯ ಸಭಾಪತಿಗಳೇ, ಇನ್ನೊಂದು ಮಾಹಿತಿ ಕೊಡ್ತೇನೆ. ರಾಜ್ಯದಲ್ಲಿ ತಾವು ಲಾ ಅಂಡ್ ಆರ್ಡರು ಕೆಟ್ಟೋಗಿದೆ, ಲಾ ಆರ್ಡರ್ ಕೆಟ್ಟೋಗಿದೆ ಅಂತ ಯಾವಾಗಲೂ ಭಾಳ ಜನ ಮಾತಾಡ್ತಾರೆ ಇದು ವಿರೋಧ ಪಕ್ಷದಿಂದ. ಆದರೆ ಒಂದು ಸ್ಟ್ಯಾಟಿಸ್ಟಿಕ್ಸು ಒಂದು ಹೇಳಬೇಕಂದ್ರೆ
ನಿಮ್ಮ ಬೇರೆ ರೂಪದಲ್ಲಿ ತಗೊಳ್ಳ, 10 ನಿಮಿಷ ಅದು ನೀವು ಹೇಳಕತ್ತಿ.
ಬೇರೆ ಅಲ್ಲ, ಅವರಿಗೆ ಅವರು ತಿರ್ಗಾ ಅದೇ ಕೇಳ್ತಾರೆ.
ಅಲ್ಲಿ ಎಲ್ಲ ಮಾಹಿತಿ ಹೇಳಿದ್ರಿ ನೀವು ಭಾಳ.
ತಿರ್ಗಾ ಅದೇ ಕೇಳ್ತೀನಿ ಅಂತ ನಾನು ಕೇಳಲೇ ಇಲ್ಲ, ಕೇಳ್ತೀನಿ ಅಂತಂದ್ರೆ ನಾವೇನ್ ಮಾಡೋದು?
ಕೇಳ್ತೆ, ನಂಗೆ ಗೊತ್ತಿದೆ ನಿಮ್ಮ ತಲೆಯಲ್ಲಿ ಏನಿದೆ ಅಂತ. I can read, I have studied psychology also.
ನಮ್ಮ ನಮ್ಮ ಮಂತ್ರಿಗಳು ಮಾತ್ರ ಸೈಕಾಲಜಿ ಭೋಜಗಳು ಮೈಂಡಲ್ಲಿ ಏನು ಆಚೆ ಬರ್ತದೆ ಅಂತೇಳಿ ಅಡ್ವಾನ್ಸ್
ಅದಕ್ಕೆ
ನಡಿ ಕೂಡ್ರಿ,
ಆಗಿ ಹೇಳ್ತಾರೆ ಅಂದ್ರೆ
ಒಂದು ಮಾಹಿತಿ, ಒಂದೇ ಒಂದು ಮಾಹಿತಿ ಮಾನ್ಯ ಎಲ್ಲ ಸದಸ್ಯರಿಗೂ ಇದು ಗೊತ್ತಾಗ್ಲಿ ಅಂತ ಅಷ್ಟೇ,
ಕೊಟ್ಟು ಬಿಡ.
ಆಯ್ತು, ಗೊತ್ತಾಯ್ತು ಗೊತ್ತಾಯ್ತು, ರಾಜ್ಯಕ್ಕೆ ಗೊತ್ತಾಗುತ್ತೆ.
ಬೇರೆ ಉದ್ದೇಶ ಏನಿಲ್ಲ ನನಗೆ.
ಇಲ್ಲ, ಆನ್ಸರ್ ಕರೆಕ್ಟ್ ಇದೆ, ತೊಂದರೆ ಇಲ್ಲ.
ಮರ್ಡರು 20ರಲ್ಲಿ 1315 ರಾಜ್ಯಾದ್ಯಂತ ಮರ್ಡರ್ ಇಡೀ ಸ್ಟೇಟಲ್ಲಿ. 21ಕ್ಕೆ 1340 ಆಯಿತು, 22ಕ್ಕೆ 1366 ಆಗಿದೆ, 23ಕ್ಕೆ 1294 ಆಗಿದೆ, 24ಕ್ಕೆ 1208 ಆಗಿದೆ. ಇಲ್ಲಿವರೆಗೂ ಜನವರಿಯಿಂದ ಇಲ್ಲಿವರೆಗೂ 100 ಆಗಿದೆ. ಅಂದರೆ ಮರ್ಡರ್ ಕಡಿಮೆ ಆಗಿದೆ ಅಂತ ಸಂಖ್ಯೆ. ನಾನು ಸಂಖ್ಯೆ ಆಧಾರದ ಮೇಲೆ ಕಡಿಮೆ ಇದನ್ನು ಹೇಳೋಕ್ಕೆ ಹೋಗೋದಿಲ್ಲ, ಆದರೆ ರೆಗ್ಯುಲೇಟೆಡ್ ಇದೆಯಲ್ಲ, ಕಂಟ್ರೋಲ್ ಇದೆಯಲ್ಲ ಅನ್ನೋದು ಒಂದು ಸಂದೇಶ,
Policy reasons behind is very important.
ಒಂದು ಸಂದೇಶ. ಆದರೆ ಒಂದು ಆತಂಕ ನಮಗೆ ಇರ್ತಕ್ಕಂಥದ್ದು ಮಾನ್ಯ ಸಭಾಪತಿಗಳೇ, ಈ ಸೈಬರ್ ಕ್ರೈಮು ಜಾಸ್ತಿ ಆಗಿದೆ ಇತ್ತೀಚಿನ ದಿನಗಳಲ್ಲಿ, ಸಾವಿರಗಟ್ಟಲೆ ಪ್ರತಿ ದಿವಸ ಆಗ್ತಾ ಇದೆ. ಅದನ್ನು ನಾವು ಈಗ ಹೆಚ್ಚು ಒತ್ತು ಕೊಡ್ತಾ ಇದ್ದೀವಿ. ಸೈಬರ್ ಕ್ರೈಮನ್ನು ಕಂಟ್ರೋಲ್ ಮಾಡೋದಕ್ಕೆ ಈಗಾಗಲೇ ಬಹುಶಃ ದೇಶದಲ್ಲೇ ಮೊದಲನೇ ಬಾರಿಗೆ ಒಂದು DGಯನ್ನು ಪೋಸ್ಟನ್ನು ಕ್ರಿಯೇಟ್ ಮಾಡಿ ಒಂದು ವರ್ಟಿಕಲ್, ಈಗ ನಮಗೆ DG prisons ಇದ್ದಾರೆ, DG CID ಇದ್ದಾರೆ, ಈ ರೀತಿ ಇನ್ನೊಂದು DGಯನ್ನು ಒಂದು ವರ್ಟಿಕಲನ್ನು ಕ್ರಿಯೇಟ್ ಮಾಡಿದ್ದೀವಿ. ಕ್ರಿಯೇಟ್ ಮಾಡಿ ಅದಕ್ಕೆ ADGP ಒಬ್ಬರು, IG ಒಬ್ಬರು, SPಗಳು, 7 ಜನ SPಗಳು, ಈ ರೀತಿ ಅವರಿಗೆ ಒಂದು ವರ್ಟಿಕಲ್ ಕ್ರಿಯೇಟ್ ಮಾಡಿ ಯಾವ ರೀತಿ ನಾವು ಇದನ್ನು ಕಂಟ್ರೋಲ್ ಮಾಡಬೇಕು ಸೈಬರ್ ಕ್ರೈಮನ್ನು ಅಂತ ಹೇಳಿದರೆ, ನೋಡಿ ಸಭಾಪತಿಗಳೇ, 10,575 2020ರಲ್ಲಿ ಇದ್ದದ್ದು 24ಕ್ಕೆ 21,984 ಆಗಿದೆ.
ಸಾಕು
ಅಂದರೆ ಅಷ್ಟು ಮಟ್ಟಿಗೆ ಆಲ್ಮೋಸ್ಟ್ ಡಬಲ್, ಅಷ್ಟು ಜಾಸ್ತಿ ಆಗ್ತಾ ಇದೆ ಸೈಬರ್ ಕ್ರೈಮು. ದಿನನಿತ್ಯ ಸಾವಿರಾರು ಕೋಟಿ ರೂಪಾಯಿ ಹಣವನ್ನು ಅವ್ರ ಬ್ಯಾಂಕ್ ಖಾತೆಗಳಿಂದ ತಗೊಳ್ಳೋದು, ಫ್ರಾಡ್ ಮಾಡೋದು, ಈ ಥರದ್ದೆಲ್ಲ. ಆಮೇಲೆ ಡೇಟಾ ಆಕ್ಸೆಸ್ ಮಾಡ್ತಾರೆ, ಡೇಟಾಗಳಿಗೆ ಆಕ್ಸೆಸ್. ಮೊನ್ನೆ ಮಾನ್ಯ ರೆವಿನ್ಯೂ ಮಿನಿಸ್ಟರ್ ಹೇಳ್ತಾ ಇದ್ರು, ಅವರು ಅವರ ಇದಕ್ಕೆ ಸಾಫ್ಟ್ವೇರಿಗೆ ಯಾರೋ ಹ್ಯಾಕ್ ಮಾಡಿದರು ಹಾಗೆ ಅಂತಕ್ಕಂಥದ್ದು. ಅದರಿಂದ ಅವರು 15 ದಿವಸ ಯಾವ ರಿಜಿಸ್ಟ್ರೇಷನ್ ಆಗಲಿಲ್ಲ, ಯಾವುದು ಆ್ಯಕ್ಟಿವಿಟಿನೇ ಆಗಲಿಲ್ಲ. ಈ ರೀತಿ ಈ ಸೈಬರ್ ಫ್ರಾಡ್ಗಳಾಗ್ತಾ ಇದೆ.
ಸಾಕು
ಅದನ್ನು ನಾವು ಭಾಳ ಹೆಚ್ಚಿನ ಗಮನವನ್ನು ಇದಕ್ಕೆ ಕೊಡ್ತಾ ಇದ್ದೇವೆ ಅಂತೇಳಿ ಒಂದು ಉತ್ತರ ಕೊಟ್ಟು.
ಸಾಕ್ರಿ.
ಸಭಾಪತಿಗಳೇ,
15 ನಿಮಿಷ ಆತಿದು, 16 ನಿಮಿಷ.
15 ನಿಮಿಷ ಉತ್ತರ ಕೊಟ್ಟವ್ರು ಯಾರು? ಪ್ರಶ್ನೆ ಕೇಳ್ದ ನಾನು.
ಕೇಳಪ್ಪ
ಮತ್ತೆ ಪ್ರಶ್ನೆ ಕೇಳ್ದ ನಾನು.
ಕೇಳಪ್ಪ,
ಮತ್ತೆ ಇದರಲ್ಲಿ ಸುದೀರ್ಘವಾದ ಉತ್ತರವನ್ನು ತಮ್ಮ ಒಳ್ಳೆಯ ಎಕ್ಸ್ಪೀರಿಯನ್ಸಲ್ಲಿ ನಮ್ಮ ಗೃಹ ಸಚಿವರು ಕೊಟ್ಟಿದ್ದಾರೆ.
ಮತ್ತೆ ಕೇಳ್ತಿ, ಸಾಕು ಬಿಡು.
ಹೃದಯಪೂರ್ವಕವಾದ ಧನ್ಯವಾದಗಳು ಅವರಿಗೆ.
ಓಕೆ, thank.